ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಪರ ಜೆಡಿಎಸ್ ಪಕ್ಷದ ಪ್ರಮುಖರು ಕುಶಾಲನಗರದಲ್ಲಿ ಪ್ರಚಾರ ನಡೆಸಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಾಗೂ ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಈ ವೇಳೆ ಮಾತನಾಡಿದ ಜೆಡಿಎಸ್ ಪ್ರಮುಖರಾದ ವಸಂತ್, ಯದುವೀರ್ ಒಡೆಯರ್ ಬಗ್ಗೆ ಜನರಲ್ಲಿ ಅಪಾರ ಗೌರವವಿದ್ದು ಧನ್ಯತಾ ಭಾವದಿಂದ ಅವರಿಗೆ ಮತ ನೀಡಲಿದ್ದಾರೆ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ಮತದಾರರೇ ಬಯಸಿದ್ದಾರೆ. ಕಳೆದ ಹತ್ತು ವರ್ಷದ ಮೋದಿ ಆಡಳಿತವನ್ನು ಜನರು ಮೆಚ್ಚಿದ್ದಾರೆ. ಜಗತ್ತೇ ಭಾರತದತ್ತ ತಿರುಗಿ ನೋಡುವಂತಾಗಿದೆ. ಇಡೀ ವಿಶ್ವವೇ ಮೋದಿಯವರ ಮಧ್ಯಸ್ಥಿಕೆ ಬಯಸಿದೆ ಎಂದ ಅವರು, ಯದುವೀರ್ ಒಡೆಯರ್ ಸಂಸದರಾಗೋದು ಖಚಿತ ಎಂದು ಹೇಳಿದರು.
ರಾಜ್ಯದಲ್ಲಿ ಜಾತ್ಯತೀತ ಜನತಾದಳ ಮತ್ತು ಬಿ ಜೆ ಪಿ ಸಮ್ಮಿಶ್ರ ಸರ್ಕಾರ ಸಮ್ಮಿಶ್ರ ಮಾಡಿಕೊಂಡಿರೋದ್ರಿಂದ ಈ ದಿನ ನಾವು ಮತ ಮತಯಾಚನೆ ಮಾಡ್ತಾ ಇದ್ದೀವಿ. ಯದುವೀರ್ ಅವ್ರಿಗೆ ಮತ ಕೇಳೋಕೆ ಹೋದಾಗ ಎಲ್ಲ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ. ಯಾವುದೇ ಕಾಂಗ್ರೆಸ್ನ ಗ್ಯಾರಂಟಿಗೆ ನಾವು ಮುಂದೆ ಮತ ಕೊಡೋದಿಲ್ಲ, ಈ ದೇಶಕ್ಕಾಗಿ ನಾವು ಮತ ಕೊಡ್ತೀವಿ ಅಂತ ತುಂಬ ಜನ ನಮಗೆ ಹೇಳಿದ್ದಾರೆ. ಆದ್ದರಿಂದ ಯದುವೀರ್ ಗೆಲ್ಲೋದು ಯಾವುದೇ ಥರ ಸಂಶಯವಿಲ್ಲ. ಈ ಸಲ ಮೋ ಯದುವೀರ್ ಗೆದ್ದು ಮೋದಿಯವರ ಕ ಬಲ ಕೈನ ಬಲಪಡಿಸ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಅದರಿಂದ ಎಲ್ಲ ಮನೆ ಮತ ಎಲ್ಲ ಮನೆಗೂ ಹೋದ ಕೇಳಿದಾಗ ನಾವು ಈ ಸಲ ಬಿ ಜೆ ಪಿಗೆ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಸಲ ಯದುವೀರ್ ಗೆಲ್ಲೋದು ಗ್ಯಾರಂಟಿ, ಮೋದಿ ಪ್ರಧಾನಮಂತ್ರಿ ಆಗೋದು ಗ್ಯಾರಂಟಿ.
ಈ ಸಂದರ್ಭ ಜೆಡಿಎಸ್ ನಗರಾಧ್ಯಕ್ಷ ಚಂದ್ರು, ಪ್ರಮುಖರಾದ ಗಿರಿ, ವೆಂಕಟೇಶ್, ಮಾದೇವ, ರಘು, ಮಂಜು, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.